ರೂಪಾಯಿ ಕೊಟ್ಟಾರ ಅವ್ರು, ಮತ್ತೆ ಬಡ್ರು ಅದಾರ ಅಷ್ಟಾರ ಕೊಟ್ಟಾರ. ಸಾರಿ, ಬರೀ ನಮ್ದು ವಿಡಿಯೋ ಮಾಡ ಅಂತ ಬರೀ ಇದು ಶುರು ಆಕೈತೆ ನೋಡಿ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ?
ಇಡೀ ಬ್ಯಾಗ್ ಎತ್ಕೊ.
ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ.
ಇಡೀ ಬ್ಯಾಗ್ ತಂದೆ ಮತ್ತೆ.
ಹಾಕ ಇದು ಏನು ಹೇಳಾಕತ್ತಿದ್ನಲ್ಲ, ಹ್ಞೂ ಬಾಗಲಕೋಟೆಗೆ, ಬಾಗಲಕೋಟೆ ಅಂತ ನೋಡಿ, ಜಮಖಂಡಿಗೆ ಜಮಖಂಡಿಗೆ ಹೊಂಟೇವಿ ನಾವು. ನಿಮ್ಮವ್ವ ಈಗ ಬಂಗಾರ ತಗೊಳ್ಳೋದನ ಅಂತಲೇ ಹಿಂಗೆ ಇದು ಮಾಡಾಕತ್ತಾಳ. ದವಾಖಾನಿಗೆ ತೋರಿಸ್ಕೊ, ಹಂಗೆ ಮಾಡು ಹಿಂಗೆ ಮಾಡು ಅಂತ. ಮೊನ್ನೆ ಆಕೆ ಅವ್ವ ನಿಮ್ಗೆ ಹೇಳೇನಿಲ್ಲ ಗೊತ್ತಿಲ್ಲ, ಆಕೆ ಅಂತೆಲ್ಲ ರೊಕ್ಕ ಇಲ್ಲ ಪಾಪ, ರೊಕ್ಕ ಇದ್ರಕಿಲ್ಲ. ನಾನು ಸಾಲ ಆದ್ರೆ ಆಗವಲ್ ತೆಗ್ಕೋ, ನನಗೆ ಹತ್ತು ಸಾವಿರ ರೂಪಾಯಿ ಬಾ ಒಂದು ಸಲ ದವಾಖಾನಿಗೆ ನಿಮ್ಮಿಬ್ಬರನ್ನು ಗಂಡ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ನಾನು ಅಂತೇಳಿ ಅಂತಂದಳು. ಆಕೆ ಅನ್ನೋದು ಹೆಚ್ಚು ಹೇಳ್ರಿ ಈಗ ಅನ್ಬೇಕು ಅಂತ. ನಮ್ಮ ಅಂತೇಳಿ ರೊಕ್ಕ ಇಲ್ದಾಗ ಒಂದು ಸಲ first H S H S ಜಿನ ಯಾವ್ದು ಇವು ನಾನು ಮರ್ತೇನೆ. ಅದು ಇದು ಟ್ಯೂಬ್ ಟೆಸ್ಟ್ ಮಾಡ್ತಾರಲ್ರಿ, ಅದು ಟೆಸ್ಟ್ ಮಾಡ್ಸಾಕ ಒಂದು ಸಲ ರೊಕ್ಕ ಇಲ್ದಾಗ ನಮ್ಮಂತೇಳಿ ಇದ್ದು ಇದ್ರೂ ಮಾಡಿಸಿರ್ಕಿಲ್ಲ ಪಾಪ. ಬಡ್ಡಿ ಹಂಗೆ ತೆಗೆದು ನಮ್ಮವ್ವ ರೊಕ್ಕ ಕೊಟ್ಟಿದ್ದೆವು. ನಾವೇನು ಮತ್ತೆ ಈಗ ರೊಕ್ಕ ಕೊಟ್ಟೇವು ಅಂತ ಅನ್ಕೊಂಡ್ರೆ ಇಲ್ಲ, ಒಳ್ಳೆ ಕೊಟ್ಟಿಲ್ಲ. ಇದ್ರಾಕ ನಮ್ಮವ್ವ I V F ಮಾಡಿಸೋ ಮಗಳು ಆಕಿ ಇಲ್ಲ ಪಾಪ.
ಹೆಂಗ ಬೈಕ ತಗೊಂಡ್ ಹೋಗೋಣ?
ಬಸ್ಸಿಗಾದ್ರೆ ಬಸ್ಸಿಗೆ, ಬೈಕ್ ಅದಕ್ಕೆ ಮನ್ಯಾಗ ಕಾರ್.
ಬೈಕಿಗೆ ಆದ್ರೆ ಲೇಟ್ ಆಗೈತೆ.
ಹಾಂ, ಅದೇ ಬೈಕ್ ತೊಗೊಂಡು ಹೋಗೋಣ ಬಾ, ಮತ್ತೆ ಮಾಡೋದು ಬೈಕ್ ಅವ ಏನು ನಾಳೆ.
ಹೆಲ್ಮೆಟ್ ತೊಗೊಂಡ್ಬಿಡ್ಲೆ?
ಹಾಂ, ಹೆಲ್ಮೆಟ್ ತಗೋ. ಇದು ಪ್ಯೂರ್ ಅರಿಶಿನ ಕುಂಕುಮ, ಇದು ಪೂಜೆದ್ದು ಇದನ್ನು ಮಾಡಿದ್ದು. ಹಚ್ಕೊಂಡ್ ಖುಷಿ ಉದುರು ಉದುರು ಬಿದ್ದೇ ಬಿಡ್ತೈತಿ, ಮಕ್ಕದ ಮ್ಯಾಗ ನಿಂದ್ರಂಗಿಲ್ಲ. ಮತ್ತು ಪಿಗ್ಮೆಂಟೇಷನ್ ಕಾಣಿಸಾಕತ್ತೈತಿ ನೋಡು ಕಲಿ. ಏನಾರು ಹಚ್ಕೋಬೇಕಂತೀನಿ, ಹಚ್ಕೊಳಂಗಿಲ್ಲ ಇಲ್ಲ ಬಿಡ್ರಿ. ನನಗೆ ಅಷ್ಟು ಚಂದ ಕಾಣಿಸ್ತೀನಿ, ಸುಂದರಿ ಸಾಕು. ಈಗ ನೆಟ್ ಮೇವು ಹಾಕಲ್ಲ ಮತ್ತು ನೋಡಾಕತ್ತಾಳಲ್ಲ ಗೌರಿ, ಯಾಕೋ? ಹಾಂ, ನೆಟ್ ಹಾಕ್ಲಿ ಮೇವ? ಹಾಕ್ಲಿ ಬೇಡ. ಮತ್ತೆ ಯಾಕೆ ಮಕ್ಕೋ? ನೀರು ಕುಡ್ದಿ, ಮೇವು ತಿಂದಿ, ಮಕ್ಕೋ ಗೌರಿ. ಇದು ಮಕ್ಕೊಂಡೈತಿ. ನೀರು ಕುಡ್ದು ನೀರು ಕುಡಿತೈತೆ ಕರ. ಹೌದಾ? ನಮ್ಮ ಫ್ಯಾನ್ ನೋಡ್ರಿ ಹೆಂಗೆ ತಿರುಗ್ತತಿ, ಕಾಣಿಸ್ತತೇನಿಲ್ಲ ನನಗೆ ಕಾಣಿಸಂಗಿಲ್ಲ. ನಾನು ಚಸ್ಮಾ ಹಾಕೊಂಡಿದ್ರೆ ಕಾಣಿಸಂಗೇ ಇಲ್ಲ. ಟೈಮ್ ಒಂದು ಗಂಟೆದ ಮ್ಯಾಗ ಆಗೈತಿ. ಇವತ್ತಿನ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ನಾನು.
ಕಾರ್ ಗಾಡಿ ಅದಕ್ಕೆ ತಂದು ಇಟ್ಟರೆ ಅದನ್ನ ಮನ್ಯಾಗ ಅಂತಾರೆ.
ಯಾರು ಪೆಟ್ರೋಲ್ ಹಾಕಿಸ್ತಾರಂತನ ಹೇಳೋರ?
ಏ ಹೌದು, ಅವರ ಹಾಕ್ಸ್ಬೇಕು.
ಹಾಂ, ಮತ್ತು ಅವ್ರ ಹಾಕಿಸ್ಬೇಕು ಹೇಳೋರ.
ಹಿಡಿ ಹಿಡಿ.
ನಮ್ದು ನಮ್ಗೆ ಗೊತ್ತಿರ್ತೈತಿ, ಹೇಳೋರ್ಗೇನು ಹೇಳ್ತಾರೋ. ಮಂದಿ ಮಾತಾಡ್ತಾರಂತೇಳಿ ನಮ್ಗೆ ನಮ್ಗೆ ಹೆಂಗೆ ದಾರಿ ಸಾಗ್ತತಿ ಹಂಗೆ ಮಾಡ್ಬೇಕು. ಹೊಟ್ಟೆ ಹಿಡಿಸ್ದಷ್ಟು ಊಟ ಮಾಡ್ಬೇಕು. ಅದು ನಮ್ಮ ಹೊಟ್ಟೆ ನಮ್ಗೆ ಗೊತ್ತಿರ್ತೈತಿ, ಎಷ್ಟು ಹಿಡಿಸ್ತತಿ ಎಷ್ಟಿಲ್ಲ, ಎಷ್ಟೈತಿ ಎಷ್ಟಿಲ್ಲ ಅನ್ನೋದನ್ನ.
ಈಗ ಗಾಡಿಗೆ ಐದ್ನೂರು ರೂಪಾಯಿ ಎಣ್ಣೆ ಹಾಕ್ಬೇಕು.
ಇಲ್ಲಪ್ಪ, ನಾನು ಅಂತೆಲ್ಲ ಮತ್ತು ನಾನು ಅಂತೆಲ್ಲ ಈ ಖರ್ಚಿಗೆ ರೊಕ್ಕ ಇಲ್ಲ, ಮತ್ತು ನಾಗ ಹೇಳಾಕತ್ತೇನೆ ಬಿಡೇ ಬಿಟ್ಟು. ಇಲ್ಲ, ಈಗ ಖರ್ಚಿಲ್ಲ ನಿಂದ.
ಇದು ಇದ್ರಾಗ ತೆಗಿದ ಏನ್ ಮಾಡಕ್ ಬರಂಗಿಲ್ಲ.
ಯಾಕ ನಾ ಆಧಾರ್ ಕಾರ್ಡ್ ತೊಗೊಂಡೇನಿಲ್ಲ, ನಾ ಏನು ಆಧಾರ್ ಆಧಾರ್ ಕಾರ್ಡ್ ತೊಗೊಂಡೇನಪ್ಪ.
ನಿನ್ನೆ ವಿಡಿಯೋ ಹಾಕಿದ್ನೆಲ್ಲ, ನಾವು ಶಾಪಿಂಗ್ ಹೋಗಿದ್ದ. ನಮಗಲ್ಲೇ ನೆಕ್ಲೆಸ್ ಸರಿ ಬೇಡ, ನಾವು ಯಾವಾಗಲೂ ಜಮಖಂಡಿಲಿನ ತೊಗೊಳ್ಳೋದು ಗೋಲ್ಡ, ಅಲ್ಲೇ ತೊಗೊಂಡ್ರೆ ಆತು ಅಂಥೇಳಿ ನಾನು ನಮ್ಮ ಮನೆಯವ್ರಿಗೆ ಹೊಂಟೇವಿ. ನೆಕ್ಲೆಸ್ ಅಂದ್ರೆ ಚಲೋ ದಿನ ಇರೋ ಟೈ ದಿನದಲ್ಲಿ ನಾವು ಗೋಲ್ಡ್ ತೊಗೊಂಡ್ವಿ ಅಂದ್ರೆ ಯಾವ ದೇವರ ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಗೆ ಆರ್ಥಿಕ ಪರಿಸ್ಥಿತಿನ ಸುಧಾರಿಸ್ತಾನೆ ಮತ್ತು ಗೋಲ್ಡ್ ತೊಗೊಳಂಗೆ ಆಕೈತಿ ಪದೇ ಪದೇ ಅಂಥೇಳಿ ಅನ್ನೋ ಒಂದು ನಂಬಿಕೆ ನಾನು ನನಗೈತಿ ನಂಬಿಕೆ. ಅದಕ್ಕೋಸ್ಕರ ನಾವು ಇವತ್ತು ಜಮಖಂಡಿಗೆ ಹೊಂಟೇವಿ. ನಿನ್ನೆ ಒಬ್ಬರು ಕಮೆಂಟಲ್ಲಿ ಗೆಸ್ ಮಾಡಿದ್ರಿ, ಯಾರಿಗಂತ ಕೇಳಿದ್ದೆ ನಾನು. ಅದು ಟೈಮ್ ಬರಲಿ ಹೇಳ್ತೇನೆ ನಾನು.
ನಮ್ಮ ಯಜಮಾನ್ರು ಎ ಟಿ ಎಮ್ದಾಗ ರೊಕ್ಕ ತಗೊಳಕತ್ತಾರ. ಬಂದ ರೊಕ್ಕ
ನಾನು ತೊಗೊಳಕತ್ತಿರೋದು ನನ್ನ ಸೇವಿಂಗ್ಸಲ್ಲಿ.
ಬಂದ. ನಮ್ಮ ಕಡೆ ಎ ಟಿ ಎಮ್ದಾಗ ಸೆಕ್ಯೂರಿಟಿ ಇರಂಗಿಲ್ಲ, ಸಿ ಸಿ ಕ್ಯಾಮ್ರಾ ಇರ್ತೈತಿ ನೋಡ್ರಿ. ಸೆಕ್ಯೂರಿಟಿ ಇರ್ತಾರಿಲ್ಲ ಎಲ್ಲ ಕಡೆ. ಏನು ಮಾಡಕತ್ತಾರ ಇವ್ರು ನಂಗೆ ಮತ್ತೆ ಬಂದ ರೊಕ್ಕ.
ಹ್ಮ್.
ನಂಗೆ ಇಲ್ಲಿವರೆಗೂ ಎ ಟಿ ಎಮ್ದಾಗ ರೊಕ್ಕ ತಗೊಳೋದ ಗೊತ್ತಿಲ್ಲ, ನಮ್ಮ ಯಜಮಾನ್ರು ತಗೋತಾರ.
ಎಷ್ಟು ತಕ್ಕೊಲಿ?
ನನ್ಗೇನು ಗೊತ್ತ.
ಅಲ್ಲಿ ಎಷ್ಟು ತಕ್ಕೊಲಿ?
ಈಗ ಎಷ್ಟು ತಕೊಂಡಿ?
ನಾಲ್ಕು ನಾಲ್ಕು ಸಾವಿರ ರೊಕ್ಕ ಬರ್ತಾವ. ಇದು ಎಂಟು ತಕೊಂಡ್ ಎಷ್ಟು ತಕೊಲಿ?
ಎಂಟು ತಕೊಂಡೆ, ಸಾಕು ಬಾ.
ಎಂಟ.
ಹ್ಞೂ, ಅಷ್ಟು ಸಾಕು ಬಾ. ಉಳಿದಿದ್ದು ಅವತ್ತು ಕೊಡುವಂತಿ ಬಾ. ನಾ ಏನೋ ಹೇಳಕ್ ಬನ್ನಿ. ಹಾಂ, ನನ್ನ ಎ ಟಿ ಎಮ್ದು
ಹತ್ತು ಹತ್ತು ಐತಿ ಅದು.
ಮತ್ತು ನಾಲ್ಕು ನಾಲ್ಕು ಸಾವಿರ ಅಷ್ಟೇ ಬರ್ತಾ ಅಂದಿಲ್ಲ. ಬಾರಿಯಪ್ಪ, ಟೈಮ್ ಆಕೈತಿ. ಮತ್ತು ಮೊದಲ ಟೈಮ್ ಇಲ್ಲ. ನೀ ಹಂಗೆ ನೋಡಂತ ಹಂಗೆ ಏನು ಹಚ್ಕೊಂಡಿ ಏನೋ ಹೇಳಕ್ ಬಂದ್ವಾ. ಅದ ಪಿನ್ ಏನೋ ಇರ್ತೈತಲ್ರಿ, ನಾಲ್ಕು ಪಿನ್, ಅದು ನನಗ ಗೊತ್ತಿಲ್ಲ. ಎಷ್ಟು ಜಾಬ್ ಅದಾರ ನಮ್ಮ ಮನೆಯವ್ರು. ನನ್ನ ಎ ಟಿ ಎಮ್ದು ಪಿನ್ ಕೋಡ್ ಪಿನ್ ಕೋಡ ಏನು ನಂಗೆ ಗೊತ್ತಿಲ್ಲ, ನನಗ ಗೊತ್ತಿಲ್ಲ ಅದು. ನಾಲ್ಕು ನಂಬರ್ ಇರ್ತಾವ ನೋಡ್ರಿ. ಮತ್ತು ಯೂಟ್ಯೂಬರ್ ನಾನು ರುಕ್ಮಿಣಿ ಎಲ್ಲ ನಾ ಸುಳ್ಳು ಹೇಳ್ತಾಳ ಅಂತ ಅನಿಸ್ತಿರ್ಬೋದು ನಿಮ್ಗೆ, ಗೊತ್ತಿಲ್ಲ ಖರೇನ. ಹ್ಮ್.
ಬಿಸಿಲು ಕಸಿಕತ್ತಿದ್ದು ಜಂಪರ್ ಎಲ್ಲ ಸೈಲ್ ಹಾಕತ್ ಬಿಟ್ಟಾವ್ರಿ ನನ್ನ ಮೊದ್ಲಿನ.
ಲೋಕಾಪುರಕ್ಕೆ ಬಂದು ಎ ಟಿ ಎಮ್ದೊಳಗೆ ರೊಕ್ಕ ತಗೊಂಡು ನಾವು ಬಸ್ಸಿಗೆ ಹೋಗೋ ಪ್ಲ್ಯಾನ್ ಇತ್ತು. ರೊಕ್ಕ ಒಂದು ಇರಲಿಲ್ಲಲ್ಲ, ಹಾಗಾಗಿ ರೊಕ್ಕ ತಗೋಬೇಕು ಬೇಡ, ಬೈಕ್ ತೊಗೊಂಡನ ಹೋಗೋಣ ಅಂಥೇಳಿ ನಾವು ಹೋಗ್ಬೇಕಾದ್ರೂ ಒಂದೂವರೆ ಏನೋ ಆಗಿತ್ತು ಇಲ್ಲಿ ಮನ್ಯಾಗ ಮನೆ ಬಿಡ್ಬೇಕಾದ್ರೆ. ನಾನು ಈಗ ಅಲ್ಲಿಂದ ರೊಕ್ಕ ತೊಗೊಂಡು ನಾವೀಗ ಮತ್ತೆ ಬಂದ್ವಿ ನೋಡಿರಿ. ಇದು ಮುಧೋಳ ಹೊಳಿ. ಮುಧೋಳ ಹೊಳಿ ಒಳಗೆ ನೀರೇ ಇಲ್ಲ ನೋಡಿರಿ, ಬಿಟ್ಟಿಲ್ಲ ಅಂತ ಅನಿಸ್ತೈತಿ ನೀರು. ಇಲ್ಲಿಂದ ಇನ್ನು ನಮ್ದು ಯಾವ ಕಡೆ ಅಂದ್ರೆ ಜಮಖಂಡಿ ಕಡೆ ಹೋಗೋದು ನೋಡಿರಿ. ನನಗೆ ಕಾರ್ ಹೆಂಗಂತಂದ್ರೆ ಕಾರಲ್ಲಿ ಹೋಗ್ಬೇಕಾದ್ರೆ ಸುಮ್ಮನೆ ತ್ರಾಸು, ಬಿಸಿಲು ಹತ್ತಿದ್ರೆ ಹತ್ತಲ್ ತಗ ನಂಗೆ ಬೈಕ ಚಲೋ ಅಂತ ಅನಿಸ್ತೈತಿ. ಹಾಗಾಗಿ ನಾನು ಬೈಕಲ್ಲನ್ನ ಹೋಗಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ದೂರ ಆಗ್ಲದ ಬೈಕಲ್ಲಿ ಹೋಗಾಕನ ಇಷ್ಟಪಡ್ತೀನಿ. ನೀವು ಮೊನ್ನೆ ಹೇಳಿದ್ರಲ್ಲ ಡ್ರೆಸ್ ಚಂದಾಗಂಗಿಲ್ಲ, ಸಿಂಪಲ್ಲಾಗಿರೋ ಸೀರೆ ಉಟ್ಕೋರಿ ಅಂತೇಳಿ, ಅದಕ್ಕೋಸ್ಕರ ನನಗೆ ಬಿಸಿಲಿತ್ತು, ಬಟ್ ಉಟ್ಕೊಳಕ್ಕೆ ಬೇಸರ ಆಗಿತ್ತು. ಆದರೂ ಸೀರೆ ಉಟ್ಕೊಂಡೆ ನಾನು ನಿಮಗೋಸ್ಕರ, ನಿಮ್ಗೆ ಇಷ್ಟ ಆಕೈತಿ, ನೀವು ಖುಷಿ ಪಡ್ತೀರಿ ಅಂಥೇಳಿ. ಈಗ ಮುಧೋಳಕ್ಕೆ ಬಂದೀವಿ ನಾವು. ಮುಧೋಳಕ್ಕೆ ಬಂದ್ರೆ ನಾವು ಇಲ್ಲಿ ಪಿಶ್ ಊಟನ ಮಾಡ್ತೀವಿ. ಮಸ್ತ್ ಕೊಡ್ತಾರೆ ಇಲ್ಲೇ ಪಿಶ್ ಊಟ. ಹಾಗಾಗಿ ಮುಂಜಾನೆ ನಾಷ್ಟ ಮಾಡಿದ್ದೆ, ಇಲ್ಲಂತಲ್ಲ, ನಾಷ್ಟ ಏನೋ ಮಾಡಿದ್ದೆ, ಸರ್ ನೆನಪಾಗವಲ್ತು. ನಮ್ಮ ಮನೆಯವ್ರು ಅವರು ನೀರು ಹಾಸಿ ಬಂದ್ರಲ್ಲ, ಹಾಗಾಗಿ ನನಗೇನು ಹೊಟ್ಟೆ ಹಸ್ದಿರ್ಕಿಲ್ಲ. ಅದು ಮಧ್ಯಾಹ್ನ ಟೈಮಲ್ಲಿ ನಾನ್ ವೆಜ್ ಊಟನ ಉಣ್ಬಾರ್ದು, ಯಾಕಂದ್ರೆ ಎಣ್ಣೆ ಜಾಸ್ತಿ ಹಾಕಿರ್ತಾರೆ, ಒಂಥರ ಆಗ್ಬಿಡ್ತೈತಿ. ಅದ್ರೊಳಗೆ ಬ್ಯಾಸ್ಗೆ ಎಲ್ಲ ಮಸಾಲೆ ಐಟಮ್ಸ್ ಏನೂ ಬ್ಯಾಸ್ಗೆ ಟೈಮಲ್ಲಿ ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಇನ್ನು ನಾನು ಒಲ್ಲೆ ಅಂತಂದ್ರೆ ಇನ್ನು ನಮ್ಮ ಮನೆಯವ್ರು ಜಗಳ ಮಾಡ್ತಾರೆ ಬಾ ಅಂಥೇಳಿ. ನಂಗೆ ಪಿಶನ ಇಷ್ಟ ಆಕೈತಿ. ಇಲ್ಲಿ ಮುಧೋಳಕ್ಕೆ ಬಂದ್ರೆ ಪಿಶನ ತಿಂತೇವೆ. ಹಾಗಾಗಿ ಸರಿ ಆಯಿತು, ನಿಂಗೆ ಏನು ಬೇಕಾ ಅದನ್ನು ತಗೋ, ನನಗೆ ಏನು ಬೇಕು ನೋಡು ನಾನು ತಗೋತೇನಂತ ಅವರು ನಾನು ಮೊದಲೇ ಹೇಳೀನಿ. ನೀನು ಮಟನ್ ಸರಿ ಇರಂಗಿಲ್ಲ, ಫಿಶ್ ಒಂದು ಮಸ್ತ್ ಇರ್ತೈತಿ. ಮಟನ್ ನಾನು ಮನ್ಯಾಗ ಮಾಡಿರ್ತೇನಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತಾಗಿರ್ತೈತಿ. ಎರಡು ದಿನ ಇಟ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತಿ. ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಿದೆ, ಯಾಕಂದ್ರೆ ಅವ್ರು ಯಾವಾಗಲೂ ಮಟನ ತೊಗೋತಾರಲ್ಲ ಹೋದ್ರೆ, ಬಟ್ ಒಂಚೂರು ರುಚಿ ಇರಂಗಿಲ್ಲ, ಟೇಸ್ಟ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ಆದರೂ ಅವ್ರು ಹೆಂಗೆ ತಿಂತಾರಂತ ನನಗೆ ಗೊತ್ತಿಲ್ಲ. ನಾನು ಅದನ್ನೇ ಹೇಳಾಕತ್ತಿದ್ದೆ ಇಲ್ಲ ಅಂಥೇಳಿ. ನಮ್ಮ ಮನೆಯವ್ರು ನಾನು ತಿನ್ನೋ ಅವ ನೀ ತಿನ್ನೋಕೆ ನಿನಗೇನು ಬೇಕಾದ್ರೆ ನೀ ತಗೋ, ನಂಗೆ ಏನು ಬೇಕಾದ್ರೆ ನಾ ತಗೋತೇನೆ ಅಂತ ಹೇಳಂದು ಅವ್ರು ಮತ್ತು ಮಟನ್ ಮಟನ್ ಹೇಳಿದ್ರು, ನಂಗೊಂದು ಫಿಶ್ ಹೇಳಿದ್ರು. ಸರಿ ಆಯ್ತಾ ನಿನ್ನ ಇಷ್ಟ ಅಂಥೇಳಿ ಫಸ್ಟ್ ಸೌತೆಕಾಯಿ ಕೊಟ್ಟಿದ್ರು. ಅದ್ರೊಳಗೆ ಬಿಸ್ಲಾಗ ಹೋಗಿದ್ವಿ ಎಲ್ಲ, ಸೌತೆಕಾಯಿ ತಿಂದು ಸ್ವಲ್ಪ ತಣ್ಣ ತಣ್ಣಗೆ ಅಂತ ಅನಿಸ್ತೈತೆ ಅಂಥೇಳಿ. ನಾವು ಬಾಟಲ್ ಒಳಗೆ ನೀರು ಓದಿರ್ತೀವಿ, ಆದರೂ ಬಿಸಿಲಿಗೆ ಕಾದಿರ್ತಾವೆ ಭಾಳ. ಇಲ್ಲಿ ನೀರು ಕೊಡು ಅಂಥೇಳಿ ಅಂತಂದ್ವಿ. ಬಿಸ್ನೀರು ನಂಗೆ ನೀರು ನಮ್ಗೆ ಇಷ್ಟನೇ ಆಗಂಗಿಲ್ಲ. ಅವರು ಇದು ಚಾವಿ ಒಳಗೆ ಹಾಕಿದ್ರು, ಅವನ್ನ ತುಂಬಿಕೊಟ್ರು. ಇವು ಫಿಲ್ಟರ್ ನೀರು ಹೌದಿಲ್ಲ ರೀ ಅಂಥೇಳಿ ಅಂದ್ವಿ. ನಾನು ನೋಡೀನಿಲ್ಲ ಅವ್ರು ತೊಗೊಳ್ಳೋದು. ಫಿಲ್ಟರ್ ನೀರು ಹೌದು ರೀ, ನಾವು ಅವಸರದೊಳಗೆ ಅವು ಡಬ್ಬಿ ಎಲ್ಲ ಖಾಲಿ ಆಗಿದ್ದಿದ್ದು. ಇಲ್ಲ ಅವಸರದೊಳಗೆ ನಾವು ಇದ್ರೊಳಗನ್ನ ಹಾಕಿರ್ತೀವಿ ರೀ ಅಂಥೇಳಿ ಅಂತಂದ್ರೆ ಸರಿ ಆಯ್ತು ಅಂಥೇಳಿ ಈಗ ಊಟ ಬಂತು, ಇನ್ನು ಊಟ ಮಾಡ್ತೀವಿ. ನಮ್ಮ ಮನೆಯವ್ರಿಗೆ ಅದೇ ಟೈಮಲ್ಲನ ಫೋನ್ ಬಂತು. ಈಗ ಮೋದಿಯವರ ರೊಕ್ಕ ಬಿಡ್ತಾರಲ್ಲ ರೈತರಿಗೆ, ಎಷ್ಟು ತಿಂಗಳಿಗೊಮ್ಮೆ ಏನೋ ಎರಡು ಸಾವಿರ ರೂಪಾಯಿ ಐತಿ ಬಿಡ್ತಾರಲ್ಲ, ಅವರು ಅದು ರೊಕ್ಕನ ಬಂದಿರ್ಕಿಲ್ಲ. ಹೊಲ ಇವ್ರ ಹೆಸ್ರಲ್ಲೇ ಆಗ್ಯಾವಲ್ಲ, ಆದರೂ ಬಂದಿರ್ಕಿಲ್ಲ ಅಂತ ಮೊನ್ನೆ ಕೃಷಿ ಇಲಾಖೆಗೆ ಹೋಗಿ ಏನೋ ಅವರು ಇದನ್ನು ಮಾಡಿ ಬಂದಿದ್ರಂತ. ಅದಕ್ಕೆ ಫೋನ್ ಹಚ್ಚಿದ್ರು, ಆಧಾರ್ ಕಾರ್ಡ್ ನಂಬರ ನಿಮ್ಮ ಮಿಸ್ಸಸ್ ಅವ್ರದ್ದು ಹೇಳ್ರಿ ಅಂಥೇಳಿ. ಅಂದ್ರೆ ಗಂಡ ಹೆಂಡತಿ ಹೆಸರಲ್ಲೇ ಹೊಲ ಇತ್ತಂದ್ರೆ ಇಬ್ರದೊಳಗೆ ಒಬ್ರಿಗೆ ಅಷ್ಟೇ ಬರ್ತೈತಂತೆ, ಇಬ್ರಿಗೂ ಬರಂಗಿಲ್ಲಂತ ರೊಕ್ಕ. ಹಾಗಾಗಿ ನಾನು ಏನಂದೆ, ನಮ್ಮ ಮನೆಯವ್ರು ಬೈಯಾಕತ್ತಿ, ಹಂಗೆ ಏನಾದರೂ ಆಧಾರ್ ಕಾರ್ಡ್ ನಂಬರ್ ಕೊಡು ಅಂತಂದ್ರೆ ಕೊಟ್ಬಿಡೋದನ್ನು ಯಾರು ಏನು ಕೇಳಂಗಿಲ್ಲ ಬಿಡಂಗಿಲ್ಲ ಅಂಥೇಳಿ ಅವ್ರು ಅದನ್ನೇ ಹೇಳಕತ್ತಿದ್ರು. ಇಲ್ಲ, ನಾನು ಹೋಗಿ ಇದನ್ನು ಮಾಡಿಸಿ ಬಂದೀನಿ ಕೃಷಿ ಇಲಾಖೆದು ಅವ್ರು ಅಂಥೇಳಿ, ಮೊದಲು ಅಲ್ಲಿ ಯಾರಿಗಾದರೂ ಹಚ್ಚಿ ಕೇಳಿ ಕನ್ಫರ್ಮ್ ಮಾಡ್ಕೊ, ಆಮ್ಯಾಗ ಈ ಕಡೆ ನಿನ್ನ ಆಧಾರ್ ಕಾರ್ಡ್ ನಂಬರ್ ಐತಿ ಕೊಡು ಅಂತೇಳಿ ಅಂತಂದೆ. ಸರಿ ಹ್ಞೂ ಅಂಥೇಳಿ ಅಂತಂದು ಕೇಳಿ ಕನ್ಫರ್ಮ್ ಮಾಡ್ಕೊಂಡು ಆಮ್ಯಾಗ ಕೊಟ್ಟರು. ಅದ್ರ ನಂತರ ಊಟ ಮಾಡಾಕತ್ತೀನಿ ನೋಡ್ರಿ. ನಾನು ಹೇಳಿದ್ನಲ್ಲ, ನಮ್ಮ ಮನೆಯವ್ರು ಮಟನ್ ತೊಗೊಂಡ್ರೆ ನಾನು ಫಿಶ್ ತೊಗೊಂಡೆ ಅಂಥೇಳಿ. ವೆಜಿಟೇರಿಯನ್ಸ್ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ಸ್ಕಿಪ್ ಮಾಡಿರಿ, ಯಾಕಂದ್ರೆ ನಾವು ನಾನ್ ವೆಜಿಟೇರಿಯನ್ ಅಲ್ಲ. ನಾನು ಮನ್ಯಾಗ ನನ್ಗೆ ಮನ್ಯಾಗ ಫಿಶ್ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಹೆಂಗೆ ಅಂತಂದ್ರೆ ಕೊಬ್ಬರಿ ತರಿ ತರಿಯಾಗಿ ಹಾಕ್ಬೇಕು. ಅದು ಕೆಲವೊಂದು ಅಡುಗೆಗೆ ನಾವು ಹೆಂಗೆ ಮಾಡ್ತೇವೆ, ಹಾಂ ಮಸಾಲೆನ ಹೆಂಗೆ ರುಬ್ಕೊಂಡು ಹಾಕ್ತೇವೆ, ಅದ್ರ ಮ್ಯಾಗ ಟೇಸ್ಟ್ ಬರ್ತೈತೆ ಅದು. ಬಟ್ ಇವ್ರಿಗೆ ಹಂಗೆ ಇಷ್ಟನೇ ಆಗಂಗಿಲ್ಲಪ್ಪ.
ಹಾಗಾಗಿ ನಾನು ಏನು ಮಾಡ್ತೇನೆ ಅಂದ್ರೆ, ನಾನು ಫಿಶ್ ತೊಗೊಂಬರ್ತೇನೆ ಅಂತಂದ್ರೆ, ಇಲ್ಲ ನಾನು ಮಾಡಂಗಿಲ್ಲ, ಹಂಗೆ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳ್ಬಿಡ್ತೇನೆ ನಾನು.
ಅದಕ್ಕೋಸ್ಕರ ನಾನು ಹೊರಗಡೆ ಬಂದಾಗ ನನ್ನ ಹೊರಗಡೆ ಬಂದಾಗ ಅಂತಂದ್ರೆ ಮುಧೋಳಕ್ಕೆ ಬಂದ್ರೆ ಕಂಪಲ್ಸರಿ ಫಿಶನ್ನು ಊಟ ಮಾಡ್ತೇವೆ. ಅದನ್ನು ನೋಡಿರಿ, ಮತ್ತು ಅವರು ಕೇಳಿ ಕನ್ಫರ್ಮ್ ಮಾಡ್ಕೊಂಡ್ರು. ಕನ್ಫರ್ಮ್ ಮಾಡ್ಕೊಂಡು ಆಮ್ಯಾಗಿಲ್ಲ ಹೌದ್ರಿ ಕೊಡಿರಿ ಆಧಾರ್ ಕಾರ್ಡ್ ನಂಬರ್ ಅಂತೇಳಿ ಅಂತ ಅಂತಲೇನ ಮತ್ತು ವಾಪಸ್ ಫೋನ್ ಹಚ್ಚಿ ಮತ್ತೆ ಕೊಡಾಕತ್ತಾರ. ನಂದು ನಂದು ಮತ್ತು ನಮ್ಮ ನೆಗ್ಯಾಣಿದು ಅದನ್ನ ತೆಗೆದು ಕೊಡಾಕತ್ತಿದ್ದೆ ಸಿಟ್ಟಿಲೆ ನಮ್ಮ ಮನೆಯವ್ರಿಗೆ ಆಧಾರ್ ಕಾರ್ಡ. ಹೋದಲ್ಲಿ ನಾಳೆಗೆ ಕೊಡ್ತೀನಿ, ಇಲ್ಲ ಈ ಕಡೆ ಕೊಡ್ತೀನಿ ಅಂತ ಹೇಳು, ಅವ್ರು ಮತ್ತೊಮ್ಮೆ ಕಾಲ್ ಹಚ್ಚಿದ್ರು ಅಂತೇಳಿ ಅಂತಂದೆ. ಅವ್ರು ಮತ್ತೊಮ್ಮೆ ಹಚ್ಚಿದ್ರು, ಅರ್ಜೆಂಟ್ ಇತ್ತು ಅಂತ ಅನಿಸ್ತೈತಿ. ಹಾಗಾಗಿ ಎರಡು ಸಲ ಹಚ್ಚಿದಾಗ, ಯಾಕಂದ್ರೆ ನಾವು ಈಗ ಎಲ್ಲ ಸ್ಕ್ಯಾಮ್ ನಡೀತಾವಲ್ಲ ರೀ ಆನ್ಲೈನಲ್ಲೆಲ್ಲ, ಈಗ ಅಕೌಂಟಲ್ಲಿರೋ ದುಡ್ಡೆಲ್ಲ ತಗೊಳ್ಳೋದು ಮಾಡೋದು ಅಂಥೇಳಿ. ಹಂಗೆ ಈಸಿಯಾಗಿ ನಾವು ಯಾರಾದರೂ ಏನಾದರೂ ಕೊಡು ಅಂತಂದ್ರೆ ಕೊಡಾಕೆ ಹೋಗ್ಬಾರ್ದು. ಎಲ್ಲ ಡೀಟೇಲ್ಸನ್ನ ಕೇಳ್ಕೊಂಡು ಆಮ್ಯಾಗ ನಾವು ಕೊಡ್ಬೇಕಾಕೈತಿ. ಸುಮ್ಮ ಸುಮ್ಮನೆ ಹಂಗೆ ಕೊಟ್ಟಿವಿ ಅಂದ್ರೆ ಈ ಕಡೆ ಪ್ರಾಬ್ಲಮ್ ಆಗೋಕ್ಕಿಂತ ಮುಂಚೆ ನಾವು ಎಚ್ಚೆತ್ತುಕೊಳ್ಳೋದೇ ಚಲೋ. ಪ್ರಾಬ್ಲಮ್ ಆದಿಂದ ಪ್ರಾಬ್ಲಮ್ ಆಗೈತಿ ಅಂಥೇಳಿ ಅದನ್ನು ಇಕ್ಕಟ್ಟು ಸರಿ ಮಾಡಾಕ ನಮ್ಗೆ ಜಾಸ್ತಿ ಟೈಮ್ ಬೇಕು. ಅದಕ್ಕೋಸ್ಕರ ನಾನು ನಮ್ಮ ಮನೆಯವ್ರಿಗೆ ಹೇಳೋದು. ನಾನು ಇಲ್ಲಿ ಫಿಶ್ ಫ್ರೈ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ಬಟ್ ನಾನು ಮನ್ಯಾಗ ಮಾಡ್ತೀನಿ, ಅಷ್ಟು ರುಚಿ ಬರೋಂಗಿಲ್ಲ. ಅದು ಹೆಂಗೆ ಗೊತ್ತಿಲ್ಲ, ಒಬ್ಬೊಬ್ರು ಕೈಗುಣ ಅಂತಾರಲ್ಲ ಫಿಶ್ ಮಾಡೋದರಲ್ಲಿ. ಬಟ್ ಎಲ್ಲ ಅಡ್ಗೆ ಮಸ್ತ್ ಮಾಡ್ತೀನಿ, ಫಿಶ್ ಮಾಡಕ್ಕೆ ಒಂದು ಎಡವಟ್ಟಾಗಿ ಎಡವಟ್ಟು ಅಂದ್ರೆ ಚಲೋ ಆಕ್ಕವು. ಬಟ್ ನನಗೆ ನಾನು ಮಾಡಿರ್ತೇನಲ್ಲ, ಹಾಗಾಗಿ ನನಗೆ ತಿನ್ನೋಕೆ ಇಷ್ಟ ರುಚಿ ಅನ್ಸಂಗಿಲ್ಲ, ಹೇಗೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಹಾಗಾಗಿ ನಾನು ಮಾಡಾಕನ ಹೋಗಂಗಿಲ್ಲ. ಇಲ್ಲಿ ಯಾರಾದರೂ ಮುಧೋಳದವ್ರು ಇದ್ರಂದ್ರೆ ಕೇಳಿ ಕೇಳ್ತಿರ್ಬೋದು. ಬಟ್ ಇದು ಈ ಬಸ್ ಸ್ಟ್ಯಾಂಡ್ ದಾಟಿ ಮುಂದೆ ಎಲ್ಲಿ ಅಂದ್ರೆ ಜಮಖಂಡಿ ರೋಡಿಗೆ ಐತೆ ನೋಡ್ರಿ ಈ ಕಡೆ ಮುಂದೆ. ಏನೋ ಐತಪ್ಪ ಅದು ಹೆಸರು. ಮ್ಯಾಗ ಮ್ಯಾಗ ಐತಿ, ಸಣ್ಣ ಐತಿ, ದೊಡ್ಡದೇನಿಲ್ಲ. ಇಲ್ಲಿ ಫ್ಯಾಮ್ಲಿ ರೂಮ ಅಂತ ಏನೂ ಇಲ್ಲ ಸಪ್ರೇಟ್. ಒಳಗೆ ಒಂದು ರೂಮ್ ಐತಿ. ಮತ್ತು ಡ್ರಿಂಕ್ ಆಗಲಿ ಸ್ಮೋಕ್ ಆಗಲಿ ಮಾಡೋಕಲ್ಲಿ ಪರ್ಮಿಷನ್ ಇಲ್ಲ, ಅದೊಂದು ಖುಷಿ. ಇಲ್ಲಿ ಹೊರಗನ ಕುಂತೀವಿ ನಾವು. ಇಲ್ಲಿ ಹಿಕಟ್ಟಕ್ಕೆ ಯಾರೂ ಇರಲಿಲ್ಲ. ಬಟ್ ಆಮ್ಯಾಗ ವೆಜಿ ನಾನ್ ವೆಜ್ ಅಂತಂದ್ರೆ ನಮ್ಮ ಕಡೆ ಲೇಡೀಸ್ ಹೋಗೋದು ಕಡಿಮೆ. ನಾನ್ ವೆಜ್ ತಿನ್ನೋಕೆ ಗಂಡು ಮಕ್ಳು ಅಷ್ಟೇ ಹೋಕ್ಕಾರ. ಬಟ್ ನಾನು ಹಾಗಿಲ್ಲ. ನಾನು ಯಾಕಂದ್ರೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಕಾರಲ್ಲ, ಹಂಗಾಗಿ ನನಗೇನು ಅನ್ಸಂಗಿಲ್ಲ. ಸರಿ ಇಲ್ಲ ಇಲ್ಲೇ ನಾನು ಅಲ್ಲಿ ಇರಲಿಲ್ಲ ಅಂದ್ರೆ ಬೇಡ ವಾಪಸ್ ಹೋಗೋಣ ಬಾ ಅಂತೇಳಿ ಅಂತಂದ್ವಿ. ಒಂದು ಸಲ ಹಿಂಗಾಗಿತ್ತು. ಅಲ್ಲಿ ಇಲ್ಲದೆ ಇರುವಾಗ ಕೆಳಗಡೆ ಅಲ್ಲೇ ಕೆಳಗಡೆ ಒಂದು ಐತಿ, ಅಲ್ಲಿ ತಿನ್ನಕ್ಕೆ ಹೋ ಅಲ್ಲಿ ತಿನ್ನಕ್ಕೆ ಹೋದ್ ಹೋದಿವಿ. ಬಟ್ ಇಷ್ಟು ರುಚಿ ಇರಲಿಲ್ಲ. ಮತ್ತು ಅದು ರೊಟ್ಟಿ ಹೆಂಗಂತಂದ್ರೆ ಜಾಸ್ತಿ ದಿನದ್ದು ಅದು ಅಂದ್ರೆ ಅವು ಹುಳ ಅಂತ ಹುಳ ಆಕ್ಕಾವ ನೋಡಿರಿ ಅವು. ಏನೋ ಅಂತಾರಪ್ಪ ಹುಳಕ್ಕೆ ಹೆಸರು ನೆನಪು ಬರವಲ್ತು. ನಾನು ಅರ್ಧ ರೋ ಅರ್ಧ ರೊಟ್ಟಿ ತಿಂದೇನಿ, ಅದು ಸಾರೊಳಗೆ ಅದು ರೊಟ್ಟಿ ಒಳಗಿಂದ ಅದು ಹುಳ ಬಿದ್ದುಬಿಟ್ಟೈತಿ. ಈ ಕಡೆ ತಿನ್ನು ಬಂದು ಬಂತು ವಾಪಸ್ ನಂಗೆ ಊಟನ ಮಾಡಕ್ಕೆ ಹೋಗಲಿಲ್ಲ. ಅವ್ರು ಈ ಕಡೆ ಬೇರೆ ಕೊ ಊಟ ಕೊಡ್ತೇನೆ ರೀ ಅಂತೇಳಿ ಅಂತಂದ್ರೆ ಅದು ನೋಡಿದ್ರೆ ಹೆಂಗೆ ಉಣ್ಣಾಕಾಕೈತಿ, ಉಣ್ಣಾಕನ ಆಗಂಗಿಲ್ಲ, ಬ್ಯಾಡ ಅಂತೇಳಿ ಬಿಟ್ಟಿವಿ. ಹಾಗಾಗಿ ಇಲ್ಲ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತಂದ್ರೆ ನಮ್ಮ ಮನೆಯವರು ಅಲ್ಲೇ ಊಟ ಮಾಡ್ಕೊಂಡು ಈಗ ಮತ್ತೆ ದಾರಿ ಇಲ್ಲಿ ಬಂದು ನೀರು ಕುಡಿಯಾಕತ್ತೀವಿ.
ಐತಿ ಅಲ್ಲಿ ಬೋರ್ಡ್ ಐತಿ ನೋಡ್ರಿ. ಎಂಟು ಕಿಲೋಮೀಟರ್ ಅಂದ್ರೆ ಜಮಖಂಡಿನ. ಬಸ್ಸಿಗೆ ಬಂದಿದ್ರೆ ಇಷ್ಟೊತ್ತಲ್ಲ ವಾಪಸ್ ಹೋಗ್ತಿದ್ವಿ ನಾವು. ಅಲ್ಲಿ ರೊಕ್ಕ ತಗೊಳ್ಳೋದಿತ್ತಲ್ಲ, ಹಂಗಾಗಿ ಬೈಕ್ ತೊಗೊಂಡ ಬಂದ್ವಿ. ಬಿಸ್ಲಾಗ ದೂರ ಆಕೈತಿ, ಅರವತ್ತು ಕಿಲೋಮೀಟ್ರ್ ಅರವತ್ತೈದು ಕಿಲೋಮೀಟ್ರ್ ಐತೇನೋ ನಮ್ಮ ಊರ್ಲಿದ್ದ, ಅಷ್ಟಿರ್ಬೋದು. ನಂಗೆ ಕಾರ್ ಜರ್ನಿ ಆಗಿ ಬರಂಗಿಲ್ಲಲ್ಲ, ಹಂಗಾಗಿ ಇಷ್ಟೆಲ್ಲ ಕಷ್ಟ ನೋಡ್ರಿ. ಇಲ್ಲಾಂದ್ರೆ ಇಷ್ಟೊಂದು ಕಷ್ಟ ಇರಲಿಲ್ಲ ಕಾರಾಗಿ ಬಂದಿದ್ರೆ. ಬ್ಯಾಸ್ಗಿ ಬೈಕಲ್ಲಿ ಬೈಕ್ ರೈಡ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಕಷ್ಟನಪ್ಪ. ನಮ್ಮ ಯಜಮಾನ್ರು ಹೆಲ್ಮೆಟ್ ಹಾಕೊಂಡಾರ. ಟೈಮ ಭಾಳ ಆತಿಲ್ಲಿ.
ನಾವು ಮುಧೋಳದಿಂದ ಏನು ಬರ್ತೇವಿಲ್ಲ, ಲೋಕಾಪುರಲಿದ್ದ ಅಂತ ಅನಿಸ್ತೈತಿ. ಅಲ್ಲಿಂದ ಈ ಕಡೆ ಎಲ್ಲ ಭೂಮಿಗಳು ಪೂರ್ತಿ ಹಚ್ಚ ಹಸಿರಿನ, ಎಲ್ಲ ಕಡೆ ಕಬ್ಬು, ಆ ಬೆಳೆ ಈ ಬೆಳೆ ಎಲ್ಲ ಇರ್ತೈತಿ. ಆದ್ರೆ ನಮ್ಮ ಏರಿಯಾ ಕಡೆ ಬಂದ್ರೆ ಎಲ್ಯಾರ ಒಂದೊಂದಷ್ಟು ಬಯಲು ಪ್ರದೇಶ ನಮ್ದು. ಆ ಕಡೆ ಮುಧೋಳ ಹೊಳೆ ಐತಿ, ಮತ್ತು ಜಮಖಂಡಿಗೆ ಮತ್ತು ಅಲ್ಲಿ ಮುಂದೆ ಹಂಗೆ ಹೊಳೆ ಅದು ಇದು ಹೀಗೆಲ್ಲ ಅದಾವೆ. ಆದ್ರೆ ನಮ್ಮ ಕಡೆ ಒಂದು ಕೌಲಿ ಇಲ್ಲ, ಒಂದು ಹೊಳೆ ಇಲ್ಲ, ಹಳ್ಳಿಲ್ಲ, ಕೊಳ್ಳಿಲ್ಲ, ಏನೂ ಇಲ್ಲ. ಮರುಭೂಮಿ ಥರ ಕಾಣಿಸ್ತೈತಿ. ಬ್ಯಾಸ್ಗೆ ಟೈಮಲ್ಲಿ ಸಹಿತ ಈ ಕಡೆ ಎಲ್ಲ ಜರ್ನಿ ಮಾಡ್ಬೇಕಾದ್ರೆ.
ಖುಷಿ ಅಂತ ಅನಿಸ್ತೈತಿ, ಬ್ಯಾಸ್ಗೆ ಥರ ಕಾಣಿಸಂಗಿಲ್ಲ. ಇಲ್ಲಿ ನಾವೀಗ ಜಮಖಂಡಿ ಎಂಟ್ರೆನ್ಸ್ ಬಂದೀವಿ. ಬಂದ ಕೂಡಲೇನ ದನದ ಜಾತ್ರೆ ನಡಿತೈತೆ ಅಂತ ನೋಡ್ರಿ. ಜಮಖಂಡಿ ಅವ್ರು ಯಾರಾದರೂ ಇದ್ರಂದ್ರೆ ಅಥವಾ ಈ ಪ್ರಾಣಿ ಪ್ರೇಮಿಗಳು ಯಾರಾದರೂ ಇದ್ರಂದ್ರೆ ಈ ವಿಡಿಯೋನ ಶೇರ್ ಮಾಡಿರಿ. ವರ್ಷಕ್ಕೊಮ್ಮೆನೂ ನಡೀತೈತೆ ಅಂತ ಅದ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ಲಾಸ್ಟಿಗೆ ನಾನು ಬರೋ ಮುಂದೆ ಕೇಳಿ ಇದನ್ನು ಕೇಳಿ ನಾನು ಆ ವಿಡಿಯೋ ಕ್ಲಿಪ್ಪಿಂಗ್ ಹಾಕಿ ಕ್ಲಿಪ್ಪಿಂಗು ಹಾಕ್ತೇನೆ. ನಂಗೆ ಫಸ್ಟ್ ಗೊತ್ತಿರಲಿಲ್ಲ. ಎಷ್ಟು ಮಸ್ತ್ ಮಸ್ತ್ ಇದ್ದು ಗೊತ್ತೇನ್ರಿ ಹೋರಿಗಳು, ಯಪ್ಪ ನೋಡಾಕ ಎರಡು ಕಣ್ಣು ಸಾಲ್ತಿರ್ಕಿಲ್ಲ, ಅಷ್ಟು ಚಂದ ಇದ್ದು ಹೋರಿಗಳು. ಪ್ರತಿ ವರ್ಷವೂ ನಡೀತೈತಂತ ನಾವು ಅಂದ್ಕೊಂಡ್ವಿ. ಈಗ ಗುರುವಾರ ಜಮಖಂಡಿ ಸಂತೆ ಅಂದ್ರೆ ನಮ್ಮ ಮನೆಯವ್ರು, ಇಲ್ಲ ಸಂತೆ ಅಂತೇಳಿ ಅಂತಂದ್ರೆ ಹೌದಾ, ಅದ್ರದ್ದು ಸಿಕ್ಕಾಪಟ್ಟೆ ದನಗಳಿದ್ದು. ನನಗದು ಏನಪ್ಪ ಇಷ್ಟೊಂದು ದನಗಳು ಅದಾವೆ ಅಂಥೇಳಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತಗೊಂಡೆ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡಿದೆ ನಾನು. ಹಿಂಗೆ ನಾವು ದೇವಸ್ ಈಗ ಜಾತ್ರೆ ಈ ಥರ ದೇವ್ರ ಜಾತ್ರೆನ ನೋಡೋದಕ್ಕಿಂತ ಈ ದನದ ಜಾತ್ರೆ ನೋಡ್ಬೇಕು ರೀ. ಅದನ್ನು ನೋಡೋದು ಒಂದು ಖುಷಿ. ನಾನು ಹೇಳಿದ್ನಲ್ಲ, ಎರಡು ಕಣ್ಣು ಸಾಲಂಗಿಲ್ಲ ನೋಡಾಕ, ಅಷ್ಟು ಚಂದ ಯಾವ ಥರ ಬಂದಿರ್ತಾವೆ ದನಗಳು ಹೋರಿಗಳು, ಎಷ್ಟು ಮಸ್ತ್ ಮಸ್ತ್ ಬಂದಿರ್ತಾವೆ. ಅವಕ್ಕೆ ಮೇವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ತೊಗೊಂಡು ಬಂದಿರ್ತಾರೆ. ಇಡೀ ಅಲ್ಲಿ ತಾಲೂಕಿನಾದ್ಯಂತ ಬಂದಿರ್ತಾರೆ. ಅಥವಾ ಗೊತ್ತಿರೋರು ಎಲ್ಲ ಜಮಖಂಡಿ ತಾಲೂಕು ಬಿಟ್ಟು ಈ ಮುಧೋಳ ಈ ಕಡೆ ಎಲ್ಲ ಬಾಗಲ್ಕೋ ಬಾಗಲಕೋಟೆ ಡಿಸ್ಟಿಕ್, ಬಿಜಾಪುರ ಡಿಸ್ಟಿಕ್ದವರೆಲ್ಲ ಹೋಗ್ಬೋದೇನೋ ಮೇ ಬಿ, ನನಗೂ ಅಷ್ಟೊಂದು ಗೊತ್ತಿಲ್ಲ. ಬಟ್ ದನಗಳು ನೋಡಿ ನನಗಂದ್ರೆ ಸಿಕ್ಕಾಪಟ್ಟೆ ಖುಷಿ ಆತು. ನಾನು ನಾನು ಹಂಗೆ ನೋಡಿರ್ಕಿಲ್ಲ ಈ ಕಡೆ. ನಮ್ಮ ಮನೆಯವ್ರು ಅಂದ್ರೆ ಈ ದನಗಳು ನೋಡಿಲ್ಲ ಅಂತಂದಾಗ ನೋಡಿದೆ. ಇಲ್ಲಿ ನೋಡ್ರಿ, ಈಗ ಜಮಖಂಡಿ ಒಳಗೆ ಬಂದೀವಿ. ಜಮಖಂಡಿ ಒಳಗೆ ಹನುಮಪ್ಪನ ಗುಡಿ ಇದೆ ನೋಡ್ರಿ, ಮಾರ್ಕೆಟ್ ಒಳಗನ ಐತಿ. ಹೊರಗಡೆ ಅಷ್ಟು ದೊಡ್ಡದಿಲ್ಲ ದೇವಸ್ಥಾನ, ಚಂದ ಐತಿ ಒಳಗಡೆ. ಆಂಜನೇಯನ ಮೂರ್ತಿ ಐತಿ. ಈಗ ಇಲ್ಲಿಂದ ನಾವು ನೆಕ್ಸ್ಟ್ ಇನ್ನು ಬಂಗಾರ ಅಂಗಡಿಗೆ ಹೋಗೋದು ನೋಡ್ರಿ. ನಾವು ಪಾಡೆ ದಿನ ತರಬೇಕಂತ ಅವತ್ತು ಹೋಗ್ಬೇಕಂತ ಅಂದ್ಕೊಂಡು, ನಮ್ಮ ಮನೆಯವ್ರು ಏನಂತಂದ್ರೆ, ಇಲ್ಲ ಇವತ್ತು ನಾನು ಖಾಲಿ ಇದ್ದೀನಿ, ಇವತ್ತು ಹೋಗಿ ಬರೋಣ ಬಾ ಅಂತೇಳಿ ಅಂತಂದ್ರೆ, ಹಾಗಾಗಿ ನಾವು ಮತ್ತೆ ಇವತ್ತು ಬಂದೀವಿ. ಈಗ ಇಲ್ಲೇ ಗೋಲ್ಡ್ ಅಂಗಡಿ ಬಂದೀವಿ ನೋಡ್ರಿ. ನಾನಿಲ್ಲೇ ನೆಕ್ಲೆಸ್ ಡಿಸೈನ್ ತೋರ್ಸಾಕತ್ತೇನಿಲ್ಲ, ಇವು ಓಲ್ಡ್ ಮಾಡಲ್, ಭಾಳ ಅಂದ್ರೆ ಭಾಳ ಓಲ್ಡ್ ಮಾಡಲ್ಲ. ನಿಮ್ಗೆ ಇವು ಥರ ಇಷ್ಟ ಆಕ್ಕವ ಅಥವಾ ಈಗ ನ್ಯೂ ಡಿಸೈನ್ ಎಲ್ಲ ಬಂದಾವಲ್ಲ ಆ ಥರ ಇಷ್ಟ ಆಕ್ಕವ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾನು ಯಾವ್ದು ತೊಗೊಂಡಿರ್ಬೋದು ಅಂತನೂ ಗೆಸ್ ಮಾಡಿರಿ. ಇಲ್ಲೇ ನಾನು ನ್ಯೂ ಡಿಸೈನ್ದೊಳಗೂ ನೋಡಾಕತ್ತೀನಿ ಮತ್ತು ಓಲ್ಡ್ ಡಿಸೈನ್ದೊಳಗೂ ನೋಡಾಕತ್ತೀನಿ. ಅಂದ್ರೆ ಹಾಕ್ಕೊಂಡ್ರೆ ಯಾವ ಲುಕ್ ಕಾಣಿಸ್ತಾವು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾನಿಲ್ಲೇ ಡಿಸೈನ್ನ ಯಾಕೆ ಶೇರ್ ಮಾಡ್ಕೋತೇನಂತಂದ್ರೆ, ಯಾರಾದರೂ ತೊಗೊಳೋರು ಇದ ಇರ್ತಾರಲ್ಲ. ಈಗ ನಾವು ಎಲ್ಲ ಕಡೆ ಬಂಗಾರ ಅಂಗಡಿಗೆ ಹೋದಾಗ ಎಲ್ಲ ಕಡೆ ಒಂದೇ ಥರ ಸಿಗಂಗಿಲ್ಲ ನಮ್ಗೆ ಡಿಸೈನ್. ಇದರಲ್ಲಿ ಯಾರಿಗಾದರೂ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಮತ್ತು ಹೋದಾಗ ಅಥವಾ ಹೇಳಿ ಮಾಡಿಸ್ಕೋಬೋದು, ಈ ಥರ ಡಿಸೈನ್ ಇಲ್ಲ ನಮ್ಗೆ ಈ ಥರ ಡಿಸೈನ್ ಬೇಕಂಥೇಳಿ ಅನ್ನೋ ಒಂದು ರೀಸನಿಂದಾಗಿ ನಾನು ಇಲ್ಲೇ ಗೋಲ್ಡ್ ಶಾಪಿಗೆ ಹೋದಾಗ ನಾನು ನೆಕ್ಲೆಸ್ ಆಗಲಿ ಏನಾದರೂ ಇಯರಿಂಗ್ಸ್ ಅತಿ ಏನಾದರೂ ಹೊಸ ಡಿಸೈನ್ ಬಂದಿದ್ದು ಅಂದ್ರೆ ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೇನೆ ನಾನು. ಕೆಲವ್ರಿಗೆ ಏನು ಅನ್ನಿಸ್ತೈತೆ ಅಂತಂದ್ರೆ, ಅಯ್ಯೋ ರುಕ್ಮಿಣಿ ಬರೀ ವಿಡಿಯೋ ಮಾಡಕ್ಕೆ ಹೋಗ್ಕಳ, ತೊಗೊಳಕ್ಕೆ ಹೋಗಂಗಿಲ್ಲ ಅಂತೇಳಿ. ಏನು ಮಾಡೋದು ರೀ, ನಾವು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರಲ್ಲ, ನನ್ನ ಗಂಡಗೂ ನೌಕರಿ ಇಲ್ಲ, ನಮ್ದೇನು ರೈತರಂತ ಅಂತಲೇನ ಹತ್ತು ಇಪ್ಪತ್ತು ಎಕರೆ ಹೊಲಾನೂ ಇಲ್ಲ ನಮ್ದು.
ಇರೋದ ಎರಡು ಎಕರೆ ಹೊಲ, ಅದ್ರೊಳಗೆ ನಾವು ಜೀವನ ಮಾಡ್ಬೇಕು. ಯಾವಾಗಲಾದರೂ ಏನಾದರೂ ಒಂದು ಮೂಗುತಿ ತೊಗೊಳಕ್ಕೆ ಹೋದರೂ ಗೋಲ್ಡ್ ಅಂಗಡಿಗೆ ಹೋಗ್ಬೇಕಲ್ಲ, ಹಾಗಾಗಿ ನಾನು ವಿಡಿಯೋನ ಶೇರ್ ಮಾಡ್ತಿರ್ತೇನೆ. ಅಲ್ಲಿಂದ ನಾವು ಮ್ಯಾಗ ಅಲ್ಲಿಂದ ಕೆಳಗೆ ಬಂದೀವಿ. ಕೆಲವ್ರು ಹೇಳಿದ್ರು ನೀವು ಎಲ್ಲಿ ಹೋಗ್ತೀರಿ ಅಂತೇಳಿ. ಪದ್ಮಾವತಿ ಜ್ಯುವೆಲರಿ ಐತೆ ನೋಡಿರಿ. ಇದ್ರೊಳಗೆ ಪದ್ಮಾವತಿ ಅಂದ್ರೆ ಎರಡು ಅದಾವೆ. ಅದು ಯಾವುದೋ ಒಂದು ಬ್ಯಾಂಕ್ ಮುಂದ್ಗಡೆ ಏನೋ, ಅದು ಬ್ಯಾಂಕ್ ಮುಂದ್ಗಡೆ ಆಕೈತಿ, ಇದು ಸ್ವಲ್ಪ ಹಿಂದ್ಗಡೆ ಐತೆ ನೋಡಿರಿ. ಅಲ್ಲಿ ತೊಗೊಳೋದು ನಾವು. ನನಗೆ ಭಾಳ ವರ್ಷದ ಆ ಭಾಳ ವರ್ಷ ಅಂತಂದ್ರೆ ಒಂದು ಎರಡು ಮೂರು ಎರಡು ವರ್ಷ ಅಂತ ಅನಿಸ್ತೈತಿ. ಲಕ್ಷ್ಮೀ ಮುಖವಾಡ ತೊಗೋಬೇಕು ತೊಗೋಬೇಕು ಅನ್ನೋ ಆಸೆ ಭಾಳ ಇತ್ತು. ಹಾಗಾಗಿ ಸರಿ ಆಯಿತು, ಹೇಗಿದ್ರು ನನ್ನ ನನ್ನ ರೊಕ್ಕ ಇದೆಯಲ್ಲ ಸೇವಿಂಗ್ಸ್ ರೊಕ್ಕ, ಅವ್ನು ತೊಗೊಂಡ್ರೆ ತೊಗೊಂಡ್ರೆ ಆಯಿತು ಒಂದು ಅಂಥೇಳಿ ನಾನು ಇಲ್ಲೇ ನೋಡಾಕತ್ತೀನಿ. ಯಾಕಂದ್ರೆ ನಾನು ಅದನ್ನೇ ಹೇಳಿದ್ನಲ್ಲ, ಚಲೋ ದಿನ ಇರೋ ಟೈಮಲ್ಲಿ ನಾವು ಬೆಳ್ಳಿ ಬಂಗಾರ ತೊಗೊಂಡ್ವಿ ಅಂದ್ರೆ ಮತ್ತು ದೇವ್ರು ಆಶೀರ್ವಾದ ಮಾಡ್ತಾನಂತ.
ಮ್ಯಾಂಗೋನ ನೋಡ್ರಿಕಿಲ್ಲ ಇಲ್ಲಿ ಮ್ಯಾಂಗೋದ ಮ್ಯಾಂಗೋ ಹೆಂಗ್ರಿ ಮಾವಿನ ಹಣ್ಣ್ರಿ?
ಅಲ್ಲಿ ಎಲ್ಲ ತೊಗೊಂಡು ಸೆಲೆಕ್ಟ್ ಮಾಡಿ ಅರ್ಧ ರೊಕ್ಕ ಕೊಟ್ಟು ಬಂದೀವಿ ನಾವು.
ಮಾವಿನ ಮೇಡಮ್ ಅವ್ರ, ಹನ್ನೊಂದು ನೂರು ರೂಪಾಯಿ ಅದ್ರಿ ಮೇಡಮ್ ಅವ್ರ.
ಯಾವ್ರಿ?
ಇವ್ರಿ ಇವು ಹನ್ನೊಂದು ನೂರು, ಇವು ಬೇರೆ ಅದಾವ್ರಿ. ಇವು ಇವು ಹದಿನೈದು ನೂರು ರೂಪಾಯಿ ಅದಾವ್ರಿ.
ಓಹೋ, ರೇಟ್ ನೋಡ್ರಿ, ಹನ್ನೊಂದು ನೂರ ಹದಿನೈದು ನೂರ.
ಇವು ಹದಿನೈದು ನೂರು ತೋರ್ಸಿ. ಸ್ಪೆಷಲ್ ಐತ್ರಿ.
ಟೇಸ್ಟ್ ನೋಡೋದು ಹೆಂಗ್ರಿ?
ಟೇಸ್ಟ್ ಇದು ಇದ್ರದ್ದು ಐತ್ರಿ ಮೇಡಮ್, ಇದ್ರ ಟೇಸ್ಟ್ ಐತ್ರಿ ಮೇಡಮ್. ಇದ್ರ ಟೇಸ್ಟ್ ಯಾಕೆ ಬರ ನೂರ ದೀಡ್ನೂರು ರೂಪಾಯಿ ಕಾಯಿ ಬೀಳ್ತಾವ್ರಿ. ಟೇಸ್ಟ್ ನೀವು ನೋಡೋದ್ರಿ, ಚಲೋ ಐತ್ರಿ. ಇದಕ್ಕಿಂತ ಚಲೋ ಐತ್ರಿ ಕಾಯಿ ಅದು.
ಐತೆ ಐತೆ, ಏನ್ ಇವ್ರು ಕಸ ಹೊಡ್ ಹೊಡ್ದು ಕೊಟ್ಟಾಕತ್ತಾರ
ಅದ ವೆಂಕಟೇಶ ನೋಡಿನ ಕೇಳೋಣ ಇಲ್ಲಿ ವಾರ ನಡೀತೈತ್ನ ಹಿಂಗಂತ ಕೇಳ ಯಾರನಾರ. ನೋಡಿ ಎಷ್ಟ್ ಚಂದ ಚಂದ ಅದಾವ ದನಗಳು.
ಎಷ್ಟೋ ತಕ ರೀ ಇದು ಸಂತೆ ಜಾತ್ರೆ ಜಾತ್ರೆ ಹೆಂಗೈತ್ರಿ? ಇನ್ನೂ ಕೂಡಿಲ್ರಿ ಜನ.
ಇವತ್ತು ಫಸ್ಟ್ ರೀ?
ಮೂರು ದಿವಸ ಆತು ಚಲೋ ಆಗಿದೆ.
ವರ್ಷ ವರ್ಷಕ್ಕೊಮ್ಮೆ ಆಕತ್ನ ರೀ?
ಚಲೋ ಐತೆ.
ಹೌದ್ರಿ.
ಅದನ್ನ ಏನ್ರಿ?
ಯಾವ ಊರ ರೀ ನೀವು ರೀ?
ನಮ್ದು ಅಕ್ಕಿ ಮಾಡಿ ಅಕ್ಕಿ ಮಾಡಿ.
ಯಾವ್ರಿ?
ಆಯ್ತು ಮಾಡ್ರಿ.
ಎಷ್ಟು ಮಸ್ತ್ ಮಸ್ತ್ ಅದಾವಲ್ಲ. ನಿಮ್ದು ನಿಮ್ಮ ಇವ? ಹೌದ್ರಿ.
ಏನದಾವ್ರಿ ಇವ್ರಿ?
ವಿಡಿಯೋ ಮಾಡಾಕತ್ತೇನ ನೋಡ್ರಿ. ಹಾಂ ರೀ.
ರೇಟ್ ಏನಕ್ಕಾವ್ರಿ ಇವ? ಏನು ಹೇಳಾಕ್ತೀರಿ?
ಹಾಂ,
ಒಂದು ಮೂವತ್ತು ಹೇಳಾಕತ್ತೀರಿ. ಒಂದು ಮೂವತ್ತು ರೀ.
ಮನಗಂಡ ಅದಾವ್ರಿ. ನಮ್ದು ಬ ಬಟ್ಕುರ್ಕಿ ರೀ. ಹಾಂ ರೀ, ರಾಮದುರ್ಗ.
ರಾಮದುರ್ಗ.
ಹಾಂ ರೀ.
ಲೋಕಾಪುರ.
ಲೋಕಾಪುರ ಇಲ್ದ ಮುಂದೆ ಹತ್ತು ಕಿಲೋಮೀಟ್ರ್ ರೀ. ಹೌದ್ರಿ. ಹಾಂ, ಆಯ್ತು ಹೇಳ್ರಿ.
ಯಾವಾಗ ಬತ್ಕೊಡ್ತಾರೆ ನಮ್ಗೆ ಗೊತ್ತಾತ್ರಿ, ರಾಮದುರ್ಗ ತಾಲೂಕು.
ಹಾಂ ಹಾಂ ರೀ. ಹಾಂ, ಜಾತ್ರೆ ಅದ ಅಂದೆ ನಾ, ಎಷ್ಟು ಮಸ್ತ್ ಮಸ್ತ್ ಅದಾವ ಇವು ದನಗಳಂತ. ಇವತ್ತ ಫಸ್ಟ್ ಅಂತ. ಹ್ಞೂ, ಇವು ಎಲ್ಲ ಇದೆಲ್ಲ ಪೂರ್ತಿ ಇದಾಗ್ಬೋದು ವೆಂಕಟೇಶ, ಎಲ್ಲ ಪೂರ್ತಿ ತುಂಬಬಹುದು ಇದು.
ಫುಲ್ ಕೂಡ್ತಾವ ಇವ. ಇಲ್ಲೇ ತುಂಬ್ತಾವ ಅಲ್ಲಿ ಬಾಳ.
ಅದ್ರ ಕಲರ್ ಹಾಕ್ಯಾರ ಪಾಪ ಅವಕ್ಕ.
ಹಾ.
ಬಣ್ಣ ಹಚ್ಚಾರಲ್ಲ ಕೆಮಿಕಲ್, ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು.
ನಾನು ಹೇಳಿದ್ನೆಲ್ಲ ದನ ಜಾತ್ರೆ ವರ್ಷಕ್ಕೊಂದ್ಸಲ ಆಕೈತೆ ಅಂತೇಳಿ. ಅವ್ರು ಹೇಳಿದಿಂದ ಗೊತ್ತಾಯ್ತು, ನಮ್ಗೆ ಮೊದಲು ಗೊತ್ತಿರಲಿಲ್ಲ, ನಾವು ಸಂತೆನ ಅಂತ ಅಂದ್ಕೊಂಡಿದ್ವಿ. ನಾವಲ್ಲಿ ಮಾವಿನ ಹಣ್ಣನ್ನ ಕೇಳೋಕೇನು ಹೋಗಿದ್ವಿ ಅಲ್ಲ, ನನಗೆ ಮಾವಿನ ಹಣ್ಣು ಬೇಕಾಗಿದ್ದು. ಇದು ಬೇವು ಬೆಲ್ಲ ಮಾಡ್ತೇವಲ್ಲ, ಅದಕ್ಕೆ ಮಾವಿನ ಹಣ್ಣು ಕಟ್ ಮಾಡಿ ಹಾಕಿದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ರೇಟ್ ಕೇಳಿ ನನಗೇನು ಶಾಕ್ ಆಗಲಿಲ್ಲ. ಬಟ್ ಟೇಸ್ಟ್ ಮಾಡೋಕೆ ಹಣ್ಣು ಕೊಟ್ರು, ಅದು ಒಂದು ಈಟರ ಹುಳಿಯರ ಇರ್ಬೇಕು, ಸ್ವೀಟರ ಇರ್ಬೇಕು, ಏನಾರು ಇರ್ಬೇಕಿಲ್ರಿ, ಏನೂ ಇಲ್ಲ, ಪೂರ್ತಿ ಸಪ್ಪನ್ನ. ಈ ವಿಡಿಯೋ ನೋಡೋರು ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ನೀವು ಸ್ಕಿಪ್ ಮಾಡಿದ್ರಂದ್ರೆ, ಸ್ಕಿಪ್ ಮಾಡದೆ ನೋಡಾಕತ್ತಿದ್ರಂದ್ರೆ, ನಾನು ಹೇಳೋದು ಏನಂತಂದ್ರೆ, ಸೀಸನ್ಗಿಂತ ಏನು ಮಾವಿನ ಹಣ್ಣು ಬರ್ತಾವಲ್ಲ, ದಯವಿಟ್ಟು ಯಾರೂ ತೊಗೊಳಕ್ಕೆ ಹೋಗ್ಬೇಡ್ರಿ. ಸಣ್ಣ ಮಕ್ಕಳಿಗಂದ್ರೂ ತಿನ್ನಾಕ ಬ್ಯಾಸ್ಗೆ ಟೈಮಲ್ಲಿ ಕೊಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬ್ಯಾಸ್ಗೆ ಟೈಮಲ್ಲಿ ಹೆಲ್ತಲ್ಲಿ ಜಾಸ್ತಿ ಏರುಪೇರು ಆಕ್ಕಿರ್ತೈತಿ. ಅವ್ನು ಏನು ಮಾಡಿರ್ತಾರಂದ್ರೆ, ಕಾಯಿ ಏನಿರ್ತಾವಲ್ಲ, ಈಗ ನಮ್ಮ ನಮ್ಮ ಗಿಡದಾಗ ನಾನು ಮಾವಿನಕಾಯಿ ಪ್ರತಿ ಸಲನೂ ತೋರಿಸ್ತೇನೆ. ಇದೇ ಕಾಯಿನ ಹೋದ ಅದು ಒಂದು ಕೆಮಿಕಲ್ ಬರ್ತೈತಿ. ಆ ಕೆಮಿಕಲ್ದೊಳಗೆ ಎದ್ದಿದ್ರಂದ್ರೆ ಮ್ಯಾಗ ಕಲರ್ ಬರ್ತೈತಿ, ಒಳಗೆ ಹಣ್ಣಾಗಿರ್ತೈತಿ. ಇಷ್ಟ ಮತ್ತು ತಿನ್ನಾಕ ಆರೋಗ್ಯಕ್ಕೂ ಒಳ್ಳೇದಲ್ಲ ಅದು. ಅದಕ್ಕೋಸ್ಕರ ನಾನು ಹೇಳೋದು, ದಯವಿಟ್ಟು ಸೀಸನ್ಗಿಂತ ಮುಂಚೆ ಬರುವಂಥ ಮಾವಿನ ಹಣ್ಣನ್ನು ಎಷ್ಟೇ ಕೊಟ್ಟರು ಕಡಿಮೆ ಇದ್ರೂ ತೊಗೊಳಕ್ಕೆ ಹೋಗ್ಬೇಡ್ರಿ. ನಾನು ನಿಮ್ಗೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅದೊಂದು. ಯಾಕಂದ್ರೆ ನಾನು ಟೇಸ್ಟ್ ನೋಡಿನಲ್ಲ, ಟೇಸ್ಟ್ ನೋಡಿದಾಗ ಅನ್ನಿಸ್ತು ನಾನು. ಮತ್ತು ಪ್ರತಿ ಸಲನೂ ಹೇಳಿರ್ತೇನೆ ನಾನು, ಕೆಮಿಕಲ್ ಹಾಕಿನ ಮಾಡ್ತಾರಂತೇಳಿ. ಬಾಳೆಕಾಯಿನೂ ಸಹಿತ ಹಂಗೆ. ಯಾಕಂದ್ರೆ ಇಲ್ಲಿ ರೈತರು ಅವನ್ನ ಕೆಮಿಕಲ್ ಹಾಕಿ ಮಾರಾಟ ಮಾಡಂಗಿಲ್ಲ, ನಾವು ಮಾರಾಟ ಮಾಡಿರ್ತೇವೆ. ಅವನೇನು ಮಾ ಈಗ ಮಾರಾಟ ಏನು ಮಾಡ್ತಾರಲ್ಲ ಗ್ರಾಹಕರಿಗೆ, ಅವ್ರು ಕೆಮಿಕಲ್ ಹಾಕಿರ್ತಾರೆ. ಈಗ ಕಾಳಮ್ಮನ ಜಾತ್ರೆ ಅಲ್ರಿ, ಹಾಗಾಗಿ ಬನಹಟ್ಟಿ ಮತ್ತು ಜಮಖಂಡಿಯವರ ಪಾದಯಾತ್ರೆ ಮಾಡ್ಕೊಂಡು ಸಿರ್ಸಂಗಿ ಕಾಳಮ್ಮಗ ಹೊಂಟಾರ. ನಾವಿಲ್ಲಿ ಮಾತಾಡ್ಸಿದ್ವಿ ಅವ್ರನ್ನ, ಯಾವ್ರಿಗೆ ಹೊಂಟಿರಿ ಅಂತೇಳಿ. ಸಿರ್ಸಂಗಿಗೆ ಅಂತಂದ್ರೆ ಖುಷಿ ಆಯ್ತು ನನಗೆ. ಸಿರ್ಸಂಗಿ ಅಂತಲೇ ನಮ್ಮೂರು ತವ್ರ ಮನೆ ಎಲ್ಲ, ಹಾಗಾಗಿ ಏ ಭಾಳ ಅಂದ್ರೆ ಭಾಳಷ್ಟು ಜನ ಹೊಂಟಿದ್ರು. ನಾನು ಜಮಖಂಡಿ ಬನಹಟ್ಟಿ ಅಂತಂದ್ರೆ ಅವು ಶರ್ಟ್ ಹಾಕೊಂಡಿರ್ತಾರಲ್ಲ, ಶರ್ಟ್ ಮ್ಯಾಗ ಹೆಸರತಿ ಇದ್ದು ಊರ ಹೆಸರತಿ ಏನು ಕೇಳಲ್ಲ, ಒಬ್ರನ್ನ ಮಾತಾಡ್ಸಿದ್ವಿ, ಈ ಕಡೆ ಯಾವ ಕ ಈ ಕಡೆ ಹೊಂಟಿರಲ್ರಿ ಅಂತೇಳಿ. ನಮ್ಮ ಮನೆಯವ್ರು ಅಂದ್ರೆ ಮೊದ್ಲು ಸಿರ್ಸಂಗಿಗೆ ಹೊಂಟಾರ ಜಾತ್ರೆಗೆ ಅಂಥೇಳಿ. ಆದ್ರೆ ನನಗೊಂದು ಕನ್ಫ್ ಕ್ಲಾರಿಟಿ ಬೇಕಲ್ಲ, ಹಾಗಾಗಿ ಕೇಳಿ ಕೇಳು ಅಂತೇಳಿ ಅಂತಂದೆ. ಅಲ್ಲಿ ಒಬ್ಬರನ್ನ ಕೇಳಿದ್ರು ಅವ್ರು, ಕೇಳೋಣಂತಲೇ ಹೇಳಿದ್ರು ಸಿರ್ಸಿ ಸಿರ್ಸಂಗಿಗೆ ಹೊಂಟೇವ್ರಿ ಅಂಥೇಳಿ. ಯಾಕಂದ್ರೆ ನಾನಿಲ್ಲಿ ಸೀರೆ ಫೋಟೋ ಏನು ಹಾಕೇನಲ್ಲ, ಈ ಸೀರೆಗಳು ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಇದರ ಇದರಲ್ಲಿ ಕಲರ ಕಲರ್ಸ್ ಅವೈಲೇಬಲ್ ಅದಾವ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ನ ತೆಗೆದು ಇದರಲ್ಲಿ ಈ ಕಲರ್ ಬೇಕಂತ ನೀವು ನಂಗೆ ವಾಟ್ಸಪ್ ಮಾಡಿದ್ರಂದ್ರೆ ನನ್ನ ಕಲರ್ ಅವೈಲೇಬಲ್ ಇದ್ದು ಅಂದ್ರೆ ನಿಮ್ಗೆ ಹೇಳ್ತೇನೆ. ಮತ್ತು ಇನ್ನೊಂದು ಏನಂತಂದ್ರೆ, ನಾನು ನೀವು ಇವತ್ತು ವಿಡಿಯೋ ನೋಡ್ತಿರಲ್ಲ, ನೋಡಿದ ಕೂಡಲೇನ ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಆಮ್ಯಾಗ ಕ ನೀವು ಇಷ್ಟಪಟ್ಟಿರೋ ಕಲರ ಸಿಗದೇ ಇರ್ಬೋದು. ಯಾಕಂದ್ರೆ ಕಲರ್ ಈಗ ಯುಗಾದಿ ಮತ್ತು ಊರ ಜಾತ್ರೆ, ಮದುವೆ, ಅದು ಇದು ಫಂಕ್ಷನ್ಗಳತಿ ಬರ್ತಾವಲ್ಲ, ಹಾಗಾಗಿ ಕಲರ್ಸ್ ಜಲ್ದಿ ಜಲ್ದಿ ಖಾಲಿ ಆಗಿಬಿಡ್ತಾವೆ. ಹಾಗಾಗಿ ಈಗಂತೂ ಭಾಳ ಟ್ರೆಂಡಿಂಗಲ್ಲಿರೋ ಅಂತಂದ್ರೆ Mysuru semi semi crepe silk saree, Mysuru pure silk saree ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ತೊಗೊಳಕ್ಕೆ ಆಗಂಗಿಲ್ಲ ಅಂತೇಳಿ ಇನ್ನು ಏನು ಮಾಡ್ತಾರೆ ಅಂದ್ರೆ ಡೂಪ್ಲಿಕೇಟ್ಸ್ ಡೂಪ್ಲಿಕೇಟ್ನ ರೆಡಿ ಮಾಡ್ತಾರಂದ್ರೆ ಏನಂತ ಹಾಂ ಏನಂತಾರೆ ಈಗ ಪ್ಯೂರ್ ಸಿಲ್ಕ್ ಥರನ ಕಾಪಿ, ಹಾಂ ಕಾಪಿ ಮಾ ಕಾಪಿ ಮಾಡಿ ಅವನ್ನ ಕ್ರೇಪ್ದೊಳಗೆ ರೆಡಿ ಮಾಡ್ತಾರೆ. ಇಲ್ಲಿ ನಾನು ಎಲ್ಲ ಥರದ ಸೀರೆ ಫೋಟೋಗಳನ್ನು ಶೇರ್ ಮಾಡಾಕತ್ತೇನಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ನ ತೆಗೆದ ಕಳಿಸ್ರಿ. ಓನ್ಲಿ ವಾಟ್ಸಪ್ ಅಂದ ಅವೈಲೇಬಲ್ ಐತೆ ನಂಬರ, ಮತ್ತು ಕಾಲ್ ಮಾಡಿದ್ರೆ ಕಾಲು ಮೆಸೇಜ್ ಐತಿ ಏನೂ ಬರಂಗಿಲ್ಲ. ಹಾಗಾಗಿ ನಿಮ್ಗೆ ಇಷ್ಟ ಆದ್ರೆ ನೀವು ನೋಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಫೋರ್ ಟು ಸೆವೆನ್ ಡೇಸಲ್ಲಿ ನಿಮ್ಗೆ ಸೀರೆ ಬಂದು ತಲುಪ್ತಾವೆ. ನಾನಿಲ್ಲೇ ಇದು ಇದು ಅಂತ ಅನಿಸ್ತೈತಿ, ಲಕ್ಷ್ಮೀದು ಇದನ್ನು ತೊಗೊಂಡಿರೋದು. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ತೊಗೊಂಬಂದಿದ್ದು ನಾನು ವಿಡಿಯೋದೊಳಗೆ ನೆಕ್ಲೆಸ್ ಆಗಲಿ ಮತ್ತು ಅದು ಲಕ್ಷ್ಮೀ ಮುಖವಾಡ ಆಗಲಿ ತೋರಿಸ್ತೇನೆ ನಾನು ನಿಮ್ಮ ಜೊತೆ. ಈ ಸೀರೆ ರೇಟ್ ಹೇಳ್ತೀನಿ ನೋಡಿರಿ. ಇದು ಎರಡು ಸಾವಿರದ ಒಂಬತ್ತು ನೂರು ರೂಪಾಯಿ ಬೀಳತೈತಿ. ನಾನು ಎರಡು ಸೀರೆ ತೋರ್ಸಿನಲ್ಲ, ಇದು ಯಾವುದು ಫ್ಲವರ್ ಡಿಸೈನ್ದು ಏನಿದ್ವಲ್ಲ ಅವು. ಈಗ ತೋರ್ಸಾಕತ್ತಿರೋದು ಕಾಟನ್ ಸೀರೆ. ಇದ್ರೊಳಗೂ ಕಲರ್ಸ್ ಭಾಳ ಅದಾವ. ಇದ್ರೊಳಗಂತೂ ಸಿಲ್ವರ್ ಕಲರ್ ಬಾರ್ಡರ್ ಬರ್ತೈತಲ್ಲ, ಬ್ಲ್ಯಾಕ್ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾ. ನಿನ್ನೆ ವಿಡಿಯೋದೊಳಗೆ ನೀವು ನೋಡಿದ್ರೆ ಗೊತ್ತಾಗ್ಬೋದು. ಮತ್ತು ಇನ್ನೊಂದು ಗ್ರೀನ ಬ್ಲೂ ಬಾರ್ಡರ್ ಏನೈತಿಲ್ಲ, ನಾನು ಹೋದ ಸಲ ಹೋದ ಸಲ ಅಲ್ಲ, ಅಚ್ಚಿ ಸಲ ನನ್ನ ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ಅದೇ ಸೀರೆನೇ ತೊಗೊಂಡಿರೋದು. ಅವಾಗ ಭಾಳಷ್ಟು ಜನ ಕೇಳಿದ್ರಿ, ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಹೇಳ್ರಿ. ಇಲ್ದ ಸಿಲ್ವರ್ ಕಲರ್ ಬಾರ್ಡರ್ ಏನು ಬರ್ತೈತಿಲ್ಲ, ಆ ಸೀರೆಗೆ ಭಾಳ ಅಂದ್ರೆ ಭಾಳ ಲುಕ್ ಕೊಡ್ತಾರೆ ನೋಡ್ರಿ. ಇದು ಚಾಕ್ಲೇಟ್ ಕಲರ್ ಐತಿ, ಅದು ಪಿಂಕ್ ಕಲರ್ ಐತಿ, ಅದಕ್ಕಂದ್ರೆ ಮಸ್ತ್ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಮಸ್ತ್ ಒಂದೈತಿ. ಈ ಇಲ್ಲೆಲ್ಲ ಮಿಕ್ಸ್ ಮಾಡಿ ತೋರ್ಸಾಕತ್ತೇನೆ ನಾನು. Mysore semi crepe silk sari ಮತ್ತು ಇಳಕಲ್ ಸಾರಿ, ಕಾಟನ್ ಸಾರಿ, ಇವು ಸಾಫ್ಟ್ ಸಿಲ್ಕ್ ಸಾಫ್ಟ್ ಸಿಲ್ಕ್ ಬರ್ತಾವಲ್ಲ ಅವನು ಪ್ರತಿಯೊಂದು ಎಲ್ಲನೂ ಮಿಕ್ಸ್ ಮಾಡಿ ಫೋಟೋ ಶೇರ್ ಮಾಡಾಕತ್ತೀನಿ. ನಿಮ್ಗೆ ಯಾವ್ದು ಬೇಕು ನೋಡ್ರಿ ಅದನ್ನು ರೀಸ್ನೇಬಲ್ ರೇಟಲ್ಲಿ ಅದಾವು, ಇಲ್ಲ ಅಂತಲ್ಲ. ಯಾಕಂದ್ರೆ ಈಗ ಕೆಲವೊಂದು ಟೈಮ್ ಕೆಲವೊಂದು ಸೀರೆ ಟ್ರೆಂಡಿಂಗಲ್ಲಿ ಇದ್ದಾಗ ಒಂದಿಟ್ಟು ರೇಟ ಹೆಚ್ಚಿಗೆ ಆಗಿರ್ತೈತಿ. ಯಾಕಂದ್ರೆ ಕಷ್ಟ ಟ್ರೆಂಡಿಂಗಲ್ಲಿ ಇದ್ದಾಗನ ಅಲ್ರಿ, ಈಗ ನೇಕಾರರಿಗಾಗಲಿ ಶಾಪ್ನವ್ರಿಗಾಗಲಿ ಒಂದು ಏನಂತಂದ್ರೆ ಬಿಸ್ನೆಸ್ ಚಲೋ ಆಗಾಕ ಅದೊಂದು ಹಾದಿ ಇರ್ತೈತಿ. ಹಾಗಾಗಿ ಅವಾಗ ರೇಟ್ ಜಾಸ್ತಿ ಇರ್ತವೆ. ಈಗಂತೂ ಎಲ್ಲ ಕಡೆಯೂ ಫುಲ್ ಟ್ರೆಂಡಿಂಗ್ ಅಂದ್ರೆ ಟ್ರೆಂಡಿಂಗಲ್ಲಿ ಅದಾವೆ ಇವು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ. ಅದ್ರೊಳಗೆ ಬೇರೆ ಬೇರೆ ಪ್ಯಾಟ್ರನಲ್ಲಿ ಬೇರೆ ಬೇರೆ ಡಿಸೈನ್ ಎಲ್ಲ ಬರ್ತಾವೆ. ತ್ರೀ ಡಿ ಬಂದಾವು, ಟೂ ಡಿ ಬಂದಾವು, ಹಿಂಗೆ ಸಿಂಗಲ್ ಕಲರ ಹೀಗೆಲ್ಲ ಬಂದಾವೆ. ನಂದು ಸಿಂಗಲ್ ಕಲರ್ದು ಐತಿ, ಬ್ಲೂ ಮತ್ತು ನೇವಿ ಬ್ಲೂ, ಸ್ಕೈ ಬ್ಲೂ ಮತ್ತು ಡಾರ್ಕ್ ಬ್ಲೂ ಐತಿ ನಂದು. ಚಂದ ಐತಿ, ಒಂದು ಸಲ ನಾವು ಉಟ್ಕೊಳಕ್ಕೆ ಓಕೆ. ಬಟ್ ಇವು ಹೆಂಗಂತಂದ್ರೆ ಡ್ರೈ ಕ್ಲೀನಿಂಗ್ ಮಾಡ್ಬೇಕು. ನೀರಾಗ ನಾನು ನಂದು ನೀರಾಗನ ವಾಶ್ ಮಾಡೇನಿಲ್ಲ ಅಂತಲ್ಲ, ಸ್ವಲ್ಪ ಲೈಟಾಗಿ ಕಲರ್ ಬಿಡ್ತಾವೆ. ಸೋಪ್ ಆಗಲಿ ಸಾಬೂನು ಪುಡಿ ಆಗಲಿ ನಾವು ಹಚ್ಚಿ ಪಡ್ ಪಡ್ ಒಗೆಯೋಂಗೆ ಇರಂಗಿಲ್ಲ ಇವು ಸೆಮಿ ಕ್ರೇಪ್ ಸಿಲ್ಕ್ ಸಾರಿನ. ಹಾಗಾಗಿ ಡ್ರೈ ಕ್ಲೀನಿಂಗನ್ನ ಬೆಸ್ಟ್ ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಬಟ್ ಸೀರೆ ಉಟ್ಕೊಂಡಾಗ ಸಖತ್ ಚಂದ ಕಾಣಿಸ್ತಾವೆ ರೀ, ಸೇಮ್ ಪ್ಯೂರ್ ಸಿಲ್ಕ್ ಥರನ ಕಾಣಿಸ್ತಾವೆ. ನಾವು ಉಟ್ಕೊಂಡ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರು ಕಾಪಿನೇ ಇರಲಿ ಡೂಪ್ಲಿಕೇಟೇ ಇರಲಿ, ಒಟ್ಟು ಉಟ್ಕೊಂಡಾಗ ನಮ್ಗೆ ಖುಷಿ ಕೊಡ್ತೈತಲ್ಲ, ಅಷ್ಟು ಸಾಕು. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಬೇಕಂತ ಅನ್ಸಿದ್ರೆ ನಾನು ಮತ್ತೊಮ್ಮೆ ಹೇಳಾಕತ್ತೀನಿ, ನಂಬರ್ಗೆ ವಾಟ್ಸಪ್ ಮಾಡಿರಿ.
ನೀವು ಕೊಟ್ಟಿರೋ ದುಡ್ಡಿಗಂತೂ ಯಾವುದೇ ಕಾರಣಕ್ಕೂ ಮೋಸ ಆಗಂಗಿಲ್ಲ. ನನ್ನ ನಂಬಿ ನೀವು ಆರಾಮ್ಸೆ ತೊಗೋಬೋದು. ಕೆಲವ್ರಿಗೆ ಅದು ಒಂದು ಡೌಟ್ ಐತಿ, ನಾವು ರೊಕ್ಕ ಹಾಕಿರ್ತೀವಪ್ಪ, ಸೀರೆ ಕಳಿಸ್ಲಿಲ್ಲ ಅಂದ್ರೆ ಹೆಂಗೆ ಮಾಡೋದು ಅಂತೇಳಿ. ನಾನು ಪಬ್ಲಿಕಲ್ಲಿ ಇರೋದ್ರಿಂದಾಗಿ, ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದಾಗಿ ನಿಮ್ಗೆ ಮೋಸ ಅಂತೂ ಮಾಡೋಕೆ ಆಗಂಗಿಲ್ಲ. ಯಾಕಂದ್ರೆ ದುಡ್ಡು ಇಸ್ಕೊಂಡು ನಂಬರ್ ಬ್ಲಾಕ್ ಮಾಡ್ಕೊಂಡು ಹೋಗುವಂಥ ಕ್ಯಾಟಗರಿ ಸೇರಿದವರಲ್ಲ. ಯಾರೂ ಆನ್ಲೈನ್ ಬಿಸ್ನೆಸ್ ಮಾಡೋರು ಯಾರೂ ಹಂಗೆ ಮಾಡೋಂಗಿಲ್ಲ. ಬಟ್ ಕೆಲವರು ಸುಳ್ಳು ಹೇಳಿ ಏನು ಮಾಡ್ತಾರಂತಂದ್ರೆ, ಅಮೌಂಟ್ ಹಾಕೇವು ಅಂಥೇಳಿ ಸುಳ್ಳು ಯಾವುದೋ ಸ್ಕ್ರೀನ್ಶಾಟನ್ನ ಕಳಿಸ್ತಾರೆ, ಇಲ್ಲಾಂದ್ರೆ ಸೀರೆ ಕಳಿಸ್ತೇವೆ ಅಂತ ದುಡ್ಡು ಹಾಕಿಸ್ಕೊಂಡು ಯಾಮಾರಿಸ್ತಾರೆ. ಇಷ್ಟ ನೋಡಿರಿ, ಎಲ್ಲರೂ ಮಾಡಂಗಿಲ್ಲ ಹಂಗೆ.